ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ವಿಶೇಷವಾದ ಸ್ತೋತ್ರದ ಬಗ್ಗೆ ಮಾತಾಡೋಣ. ಇದೊಂದು ಕೇವಲ ಸ್ತೋತ್ರ ಅಲ್ಲ, ಭಯವನ್ನ ಮೀರಿ ಪರಮಸತ್ಯದ ಹತ್ತಿರಕ್ಕೆ ಕರ್ಕೊಂಡು ಹೋಗೋ ಒಂದು ಶಕ್ತಿ. ಇದು ಬರೀ ಶ್ಲೋಕಗಳ ಸಂಗ್ರಹ ಅಲ್ಲ, ಕಾಲವನ್ನೇ ಹಿಡಿದಿಡುವ ಶಕ್ತಿಯ ಅನಾವರಣ ಅಂತ ಹೇಳ್ಬೋದು. ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ.
ಸೊ ಈ ಪಯಣದಲ್ಲಿ ನಾವು ಏನೆಲ್ಲ ತಿಳ್ಕೊಳ್ತೀವಿ ಅಂದ್ರೆ, ಮೊದಲಿಗೆ ಕಾಲ ಮತ್ತು ಭಯದ ಅಧಿಪತಿ ಅಂದ್ರೆ ಯಾರು ಅಂತ ನೋಡ್ತೀವಿ. ಆಮೇಲೆ ಈ 8 ಶ್ಲೋಕಗಳ ಪವಿತ್ರ ಸ್ತೋತ್ರದ ಬಗ್ಗೆ ತಿಳ್ಕೊಳ್ತೀವಿ. ನಂತರ ಶ್ಲೋಕಗಳ ಒಳಗಿಣಿಕಿ ನೋಡೋಣ. ಆಮೇಲೆ ಅದರ ಸಾಂಕೇತಿಕ ಅರ್ಥ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಕೊನೆಗೆ ಈ ಸ್ತೋತ್ರದ ಶಕ್ತಿಯನ್ನು ನಾವು ಹೇಗೆ ಬಳಸಬಹುದು ಅನ್ನೋದನ್ನು ಚರ್ಚೆ ಮಾಡೋಣ.
ಸರಿ, ಹಾಗಾದ್ರೆ ಮೊದಲನೇ ವಿಷಯಕ್ಕೆ ಬರೋಣ. ಈ ಸ್ತೋತ್ರದ ಕೇಂದ್ರಬಿಂದು ಅಂದ್ರೆ ಕಾಲಭೈರವ. ಯಾರು ಇವರು? ಶಿವನ ಈ ಉಗ್ರ ರೂಪದ ಹಿಂದಿನ ರಹಸ್ಯವಾದರೂ ಏನು? ಮೊದಲು ಅದನ್ನ ಅರ್ಥ ಮಾಡಿಕೊಳ್ಳೋಣ. ಓಕೆ, ಕಾಲಭೈರವ ಈ ಹೆಸರನ್ನೇ ಒಮ್ಮೆ ಗಮನಿಸಿ, ಇದರಲ್ಲೇ ಅದರ ಅರ್ಥ ಅಡಗಿದೆ. ಕಾಲ ಅಂದ್ರೆ ನಮಗೆಲ್ಲ ಗೊತ್ತಿರೋ ಹಾಗೆ ಸಮಯ ಅಥವಾ ಮೃತ್ಯು ಅಂತನೂ ಹೇಳ್ಬೋದು. ಇನ್ನು ಭೈರವ ಅಂದ್ರೆ ಭಯಾನಕ, ಉಗ್ರ. ಸೊ ಇವೆರಡನ್ನೂ ಸೇರಿಸಿದಾಗ ಏನಾಗುತ್ತೆ? ಕಾಲಭೈರವ ಅಂದ್ರೆ ಕಾಲಚಕ್ರವನ್ನೇ ತನ್ನ ಹಿಡಿತದಲ್ಲಿಟ್ಕೊಂಡು ಸಜ್ಜನರನ್ನು ಕಾಪಾಡೋಕೆ ಭಯಾನಕ ರೂಪವನ್ನು ತಾಳೋ ದೈವಿ ಶಕ್ತಿ.
ಕಾಲಭೈರವ ಯಾರು ಅಂತ ಒಂದು ಸ್ಪಷ್ಟ ಚಿತ್ರಣ ಸಿಕ್ತು ಅಲ್ವಾ? ಹಾಗಾದ್ರೆ ಈಗ ಆ ದೇವನಿಗೆ ಅರ್ಪಿತವಾಗಿರುವ ಆ ಅದ್ಭುತವಾದ ಸ್ತೋತ್ರದ ಕಡೆಗೆ ಗಮನ ಹರಿಸೋಣ. ಇದೊಂದು ತುಂಬಾನೇ ಪ್ರಾಚೀನವಾದ ರಚನೆ. ಇದರ ಹಿನ್ನೆಲೆ ಏನು ಅಂತ ನೋಡೋಣ.
ಇದರ ಕಥೆ ಶುರುವಾಗೋದೇ 8ನೇ ಶತಮಾನದಲ್ಲಿ. ಯೋಚನೆ ಮಾಡಿ, ಅದೆಷ್ಟು ಹಳೇದು ಅಂತ. ಮಹಾನ್ ತತ್ವಜ್ಞಾನಿ ಆದಿಶಂಕರಾಚಾರ್ಯರು ರಚಿಸಿದ್ದು ಈ ಕಾಲಭೈರವಾಷ್ಟಕವನ್ನ. ಅಷ್ಟಕಂ ಅಂದ್ರೆ 8. ಸೊ ಹೆಸರೇ ಹೇಳೋ ಹಾಗೆ ಇದರಲ್ಲಿರೋದು 8 ಶ್ಲೋಕಗಳು. ಆದರೆ ಪ್ರತಿಯೊಂದು ಶ್ಲೋಕವೂ ಭೈರವನ ಒಂದೊಂದು ಗುಣವನ್ನ, ಆತನ ಅಪಾರ ಮಹಿಮೆಯನ್ನ ವರ್ಣಿಸುತ್ತೆ. ತುಂಬಾನೇ ಪವರ್ಫುಲ್. ಸರಿ, ಈಗ ನೇರವಾಗಿ ಸ್ತೋತ್ರದ ಹೃದಯಕ್ಕೆ ಕೈ ಹಾಕೋಣ. ಅದರ ಶಕ್ತಿಶಾಲಿ ಸಾಲುಗಳ ಒಳಗಿಳಿದು ನೋಡಿದ್ರೆ ಆ ದೈವಿಕ ಶಕ್ತಿಯ ಒಂದು ಸಣ್ಣ ಝಲಕ್ ಸಿಗ್ಬೋದು. ಬನ್ನಿ ನೋಡೋಣ ಹೇಗಿದೆ ಅಂತ. ಉದಾಹರಣೆಗೆ 2ನೇ ಶ್ಲೋಕದ ಈ ಸಾಲುಗಳನ್ನ ನೋಡಿ. ಕಾಲಭೈರವನ ತೇಜಸ್ಸನ್ನ ಕೋಟಿ ಸೂರ್ಯರ ಪ್ರಕಾಶಕ್ಕೆ ಹೋಲಿಸಲಾಗಿದೆ. ಒಬ್ಬ ಕೋಟಿ ಸೂರ್ಯರು ಒಟ್ಟಿಗೆ ಸೇರಿದ್ರೆ ಹೇಗಿಲ್ಬೇಡ, ಆ ಕಲ್ಪನೆಯೇ ಮೈ ಜುಮ್ಮೆನಿಸುತ್ತೆ ಅಲ್ವಾ?
ಆದ್ರೆ ಇಲ್ಲಿರೋ ತೇಜಸ್ಸು ಅಂದ್ರೆ ಬರೀ ಕಣ್ಣಿಗೆ ಕಾಣೋ ಬೆಳಕಲ್ಲ, ಅದು ಒಂದು ರೂಪಕ. ನಮ್ಮೆಲ್ಲರ ಮನಸ್ಸಿನಲ್ಲಿರೋ ಅಜ್ಞಾನ ಅನ್ನೋ ಕತ್ತಲೆಯನ್ನ ಸೀಳಿ ಜ್ಞಾನದ ದೀಪ ಹಚ್ಚೋ ಶಕ್ತಿಯದು.
ಇನ್ನೊಂದ್ ಕಡೆ ನೋಡಿ, 6ನೇ ಶ್ಲೋಕದಲ್ಲಿ ಕಾಲಭೈರವನನ್ನ ಮೃತ್ಯುವಿನ ಅಧಿಪತಿಯಾದ ಯಮನ ಅಹಂಕಾರವನ್ನೇ ನಾಶ ಮಾಡುವವನು ಅಂತ ವರ್ಣಿಸಲಾಗಿದೆ. ಅವರ ಭಯಾನಕ ಹಲ್ಲುಗಳೇ ನಮ್ಮನ್ನು ಮುಕ್ತಗೊಳಿಸ್ತವೆ ಅಂತ ಹೇಳಲಾಗುತ್ತೆ. ಇದು ಎಷ್ಟು ವಿಚಿತ್ರ ಅಲ್ವಾ? ನೋಡೋಕೆ ಭಯಂಕರ, ಆದರೆ ಅದೇ ರೂಪದಲ್ಲಿ ರಕ್ಷಣೆ ಕೂಡ ಇದೆ. ಇದೊಂದು ಕುತೂಹಲಕಾರಿ ವಿರೋಧಾಭಾಸ.
ಹಾಗಾದ್ರೆ ಇದರ ಒಳಾರ್ಥ ಏನು?
ತುಂಬಾ ಸಿಂಪಲ್. ಅವರ ಆ ಭಯಾನಕ ರೂಪವೇ ನಮ್ಮೊಳಗಿನ ಮರಣ ಭಯವನ್ನ ಕಿತ್ತೆಸೆಯುವ ಕರುಣೆಯ ಸಂಕೇತ. ಇಲ್ಲಿಯವರೆಗೆ ನಾವು ಶ್ಲೋಕಗಳ ಮೇಲ್ನೋಟದ ಅರ್ಥ ನೋಡಿದ್ವಿ. ಈಗ ಸ್ವಲ್ಪ ಆಳಕ್ಕೆ ಇಳಿಯೋಣ. ಈ ಸ್ತೋತ್ರದಲ್ಲಿ ಅಡಗಿರೋ ಗಹನವಾದ ಸಾಂಕೇತಿಕ ಸತ್ಯಗಳನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ. ಇಲ್ಲಿಂದ ಮುಂದೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ.
ಆದರೆ ಒಂದು ಪ್ರಶ್ನೆ ಕಾಡುತ್ತೆ ಅಲ್ವಾ? ಈ ಭಯಂಕರ ರೂಪ, ಈ ಉಗ್ರ ವರ್ಣನೆ, ಇದೆಲ್ಲದರ ಹಿಂದಿನ ನಿಜವಾದ ಸಂಕೇತ ಏನು? ಯಾಕೆ ಹೀಗೆ ವರ್ಣಿಸಲಾಗಿದೆ? ಇದರ ಉತ್ತರ ಸಿಗೋದು ತಾಂತ್ರಿಕ ದೃಷ್ಟಿಕೋನದಲ್ಲಿ.
ಮೊದಲನೇ ಸಾಂಕೇತಿಕ ಅರ್ಥವೇ ನಮ್ಮನ್ನ ಚಕಿತಗೊಳಿಸುತ್ತೆ. ಸ್ತೋತ್ರದಲ್ಲಿ ಕಾಲಭೈರವನನ್ನ ಕಾಶಿಪುರಾಧಿನಾಥ ಅಂದ್ರೆ ಕಾಶಿ ಅಧಿಪತಿ ಅಂತ ಕರೆಯಲಾಗುತ್ತೆ. ಆದರೆ ತಂತ್ರಶಾಸ್ತ್ರದ ಪ್ರಕಾರ ಕಾಶಿ ಅಂದ್ರೆ ಕೇವಲ ಒಂದು ನಗರ ಅಲ್ಲ, ಅದು ನಮ್ಮ ದೇಹದೊಳಗೆ ಇರುವ ಜ್ಞಾನದ ಕೇಂದ್ರ. ನಮ್ಮ ಎರಡು ಹುಬ್ಬುಗಳ ನಡುವೆ ಇರುವ ಆಜ್ಞಾಚಕ್ರವನ್ನೇ ಕಾಶಿ ಅಂತ ಕರೆಯಲಾಗುತ್ತೆ. ಸೊ ಕಾಲಭೈರವ ಆ ಆಂತರಿಕ ಜ್ಞಾನದ ಅಧಿಪತಿ.
ಇನ್ನು ಇನ್ನೊಂದು ಅದ್ಭುತವಾದ ಸಂಕೇತ ಇದೆ. ಅದು ಕಾಲಭೈರವನ ವಾಹನ ಶ್ವಾನ, ಅಂದ್ರೆ ನಾಯಿ. ಇದರಲ್ಲಿರೋ ತತ್ವಶಾಸ್ತ್ರ ನೋಡಿ. ಸಂಸ್ಕೃತದಲ್ಲಿ ಶ್ವ ಅಂದ್ರೆ ನಿನ್ನೆ ಅಥವಾ ನಾಳೆ, ನ ಅಂದ್ರೆ ಅಲ್ಲ. ಹಾಗಾದ್ರೆ ಶ್ವಾನ ಅಂದ್ರೆ ಏನು? ನಿನ್ನೇನೂ ಅಲ್ಲ, ನಾಳೇನೂ ಅಲ್ಲ. ಅಂದ್ರೆ ಗತಕಾಲದ ಚಿಂತೆ, ಭವಿಷ್ಯದ ಆತಂಕ ಎರಡನ್ನೂ ಬಿಟ್ಟು ಕೇವಲ ಈ ಕ್ಷಣದಲ್ಲಿ, ವರ್ತಮಾನದಲ್ಲಿ ಬದುಕುವನು. ಸಮಯವನ್ನ ಗೆಲ್ಲಬೇಕಾದ್ರೆ ವರ್ತಮಾನದಲ್ಲಿ ಬದುಕಬೇಕು ಅನ್ನೋ ದೊಡ್ಡ ಸಂದೇಶ ಇದರಲ್ಲಿದೆ.
ಓಕೆ, ಈ ಎಲ್ಲ ಜ್ಞಾನ, ಈ ಸಂಕೇತಗಳು ಎಲ್ಲವೂ ಅದ್ಭುತ. ಆದರೆ ಈ ಪ್ರಾಚೀನ ಜ್ಞಾನವನ್ನ ನಮ್ಮ ಇವತ್ತಿನ ಆಧುನಿಕ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ? ಏನಾದ್ರೂ ಪ್ರಾಯೋಗಿಕ ಮಾರ್ಗ ಇದೆಯಾ? ಖಂಡಿತ ಇದೆ. ಬನ್ನಿ ನೋಡೋಣ. ಈ ಅಷ್ಟಕವನ್ನ ಪಠಿಸುವುದರಿಂದ ಏನೆಲ್ಲ ಲಾಭ ಆಗುತ್ತೆ ಅಂತ ನಂಬಲಾಗಿದೆ ಗೊತ್ತಾ? ಇದು ನಮ್ಮ ಮನಸ್ಸಿನಿಂದ ಭಯ, ಆತಂಕಗಳನ್ನ ದೂರ ಮಾಡುತ್ತೆ ಅಂತಾರೆ. ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ನೀಡುತ್ತೆ, ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ದಾರಿಯಲ್ಲಿ ಬರುವ ಅಡೆತಡೆಗಳನ್ನ ನಿವಾರಿಸಿ ಲೌಕಿಕ ಸಮೃದ್ಧಿ ಮತ್ತು ಪಾರಮಾರ್ಥಿಕ ಮುಕ್ತಿ ಎರಡೂ ಕರುಣಿಸಬಲ್ಲದು ಅಂತ ಹೇಳಲಾಗತ್ತೆ.
ಸರಿ, ಹಾಗಾದ್ರೆ ಇದನ್ನ ನಮ್ಮ ದಿನಚರಿಯ ಭಾಗ ಮಾಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು? ತುಂಬಾ ಸರಳವಾದ ಮೂರು ಹಂತಗಳಿವೆ. ಮೊದಲನೇದಾಗಿ, ಒಂದು ಶಾಂತವಾದ, ಸ್ವಚ್ಛವಾದ ಜಾಗವನ್ನ ಆಯ್ಕೆ ಮಾಡ್ಕೊಳ್ಳಿ. ಎರಡನೇದಾಗಿ, ಪಠಿಸುವಾಗ ಸಂಪೂರ್ಣ ಏಕಾಗ್ರತೆ ಮತ್ತು ಭಕ್ತಿಯಿಂದ ಪಠಿಸಿ. ಮೂರನೇದು ಮತ್ತು ಅತಿ ಮುಖ್ಯವಾದದ್ದು, ಇದನ್ನ ದಿನಾ ತಪ್ಪದೆ ಸ್ಥಿರವಾಗಿ ಪಾಲಿಸೋದು. ಇದರಲ್ಲಿ ಶ್ರದ್ಧೆ ಮತ್ತು ಸ್ಥಿರತೆ ತುಂಬಾನೇ ಮುಖ್ಯ.
ಸರಿ, ಕೊನೆಯದಾಗಿ ಒಂದು ಆಲೋಚನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಈ ಇಡೀ ಸ್ತೋತ್ರ ನಮಗೆ ಹೇಳೋದೇನು? ಸಮಯವನ್ನ ಗೆಲ್ಬೇಕು ಅಂದ್ರೆ ಮೊದಲು ವರ್ತಮಾನವನ್ನ, ಅಂದ್ರೆ ಈ ಕ್ಷಣವನ್ನ ಗೆಲ್ಬೇಕು ಅಂತ. ಹಾಗಾದ್ರೆ ಒಂದ್ಸಲ ಯೋಚಿಸಿ, ನಾವು ಸಂಪೂರ್ಣವಾಗಿ ಈ ಕ್ಷಣದಲ್ಲಿ ಬದುಕೋದ್ನ ಕಲ್ತ್ರೆ ಇವತ್ತು ನಮ್ಮನ್ನ ಕಾಡ್ತಿರೋ ಯಾವ ಒಂದು ದೊಡ್ಡ ಭಯವನ್ನ ಧೈರ್ಯವಾಗಿ ಎದುರಿಸ್ಬೋದು? ಇದ್ರ ಬಗ್ಗೆ ಆಲೋಚಿಸಿ.